ನನಗೆ ಸ್ವಾಗತ. ನಾನು ಇವತ್ತು ನಾಳೆ ವೈಕುಂಠ ಏಕಾದಶಿ ಇರೋದ್ರಿಂದ ವೈಕುಂಠ ಏಕಾದಶಿ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಫಸ್ಟ್ ಎಲ್ಲರೂ 1 ಗಂಟೆ 2 ಗಂಟೆ ರಾತ್ರಿಗೆ ಹೋಗಿ ನಿಂತ್ಕೊಳ್ತಾ ಇದ್ರು. ಈ ಸರಿ 10ನೇ ತಾರೀಕಿಂದ 15ನೇ ತಾರೀಕುವರೆಗೂ ತುಂಬಾ ಚಳಿ ಇದೆ ಮತ್ತೆ ಈ ತರ ಎಲ್ಲ ಹೇಳಿದ್ದಾರೆ. ವಯಸ್ಸಾದವರು, ಮಕ್ಕಳು ಮರಿ ಎಲ್ಲ ಒಂದ್ ಸ್ವಲ್ಪ ನಿಧಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ. ಏನಂತ ಹೋಗುವಂತದ್ ಏನಿಲ್ಲ. ನಮ್ಮ ಹಣೆ ಬರಹ ಅಂತೂ ನಾವು ಹೋಗಿ ಫಸ್ಟ್ ದೇವ್ರದ್ದು ಸ್ವರ್ಗದ ಬಾಗಿಲು ತೆಗ್ದಿದ ತಕ್ಷಣ ನುಗ್ಬಿಟ್ರೆ ನಮ್ಮ ಹಣೆ ಬರ ಏನು ಚೇಂಜ್ ಆಗೋದಿಲ್ಲ. ಅಟ್ಲೀಸ್ಟ್ ಹೋಗ್ಬೇಕು ದೇವಸ್ಥಾನಕ್ಕೆ, ನಿಧಾನಕ್ಕೆ ಹೋಗ್ರಿ, ಒಂದ್ ಸ್ವಲ್ಪ ಸಮಾಧಾನವಾಗಿ ಮನೆಯಲ್ಲಿ ಕೆಲ್ಸ ಮಾಡ್ಕೊಂಡು ಒಂಚೂರು ಹೊಟ್ಟೆಗೆ. ಈಗ ಎಲ್ಲಾರ್ಗುನು ಸಮಸ್ಯೆಗಳಿದೆ, ಆರೋಗ್ಯ ತೊಂದ್ರೆ ಅಂತೂ ತುಂಬಾ ಇದೆ. BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಮತ್ತೆ ಲೋ BP ಅವ್ರು ಆಗ್ಬೋದು. ಸುಮ್ನೆ ಗಂಟೆಗಟ್ಲೆ ಹೋಗಿ ನಿಂತಾಗ, ಕುಸ್ತು ಬಿದ್ದಾಗ ಸಮಸ್ಯೆಗಳಾಗ್ತವೆ. ಆಮೇಲೆ ಆತರ ಆದಾಗ ದೇವ್ರನ್ನ ಅನ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇಲ್ಲ. ಇವಾಗ ತಿರುಪತಿನಲ್ಲಿ ಆತರ ಆಗಿದೆ. ಯಾರೋ ಒಂದಮ್ಮ ಬೈಕ್ ಅಂತಿದ್ದಾರೆ. ಆತರ ಅಷ್ಟೊಂದೆಲ್ಲ ಮಾಡ್ಕೊಂಡ್ ಯಾರು ಬನ್ರಿ ಅಂತ ಯಾರು ಹೇಳಿಲ್ಲ. ದೇವ್ರು ನಮ್ಮನ್ನ ಕರ್ದು ಇಲ್ಲ, ನೀವು ಬರ್ರಿ ಅಂತಾನೂ ಹೇಳಿಲ್ಲ, ನೀವು ಬರ್ಬೇಡ್ರಿ ಅಂತಾನೂ ಹೇಳಿಲ್ಲ. ನಮ್ಮ ಒಂದು ಹಂಬಲಕ್ಕೆ, ನಮ್ಮ ಒಂದು ಆಸೆಗೆ, ನಮ್ಮ ಒಂದು ಖುಷಿಗೋಸ್ಕರ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ನೂಕು ನುಗ್ಲು ನಾವೇ ಮಾಡ್ಕೊಳ್ತೀವಿ. ನೂಕು ನುಗ್ಲು ಮಾಡ್ಕೊಬಿಟ್ಟು ಈ ತರ ಅವ್ಯವಸ್ಥೆ ಮಾಡ್ಕೊಬಿಟ್ಟು ಅವ್ರು ಎಷ್ಟೊಂದ್ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಯಾವುದೇ ದೇವಸ್ಥಾನದವರಾಗ್ಲಿ ಈ ತರ ವೈಕುಂಠ ಏಕಾದಶಿನ ಏರ್ಪಡಿಸಿದಾಗ ಅವ್ರ ಕೈಯಲ್ಲಿ ಸಾಧ್ಯವಾದಷ್ಟು ವ್ಯವಸ್ಥೆ ಅಂತೂ ಮಾಡೇ ಮಾಡಿರ್ತಾರೆ. ಅದನ್ನ ನಾವು ಅನುಕೂಲನ ಮಾಡ್ಕೋಬೇಕು ಹೊರತು ಅನಾನುಕೂಲ ಮಾಡ್ಕೋಬಾರ್ದು. ದಬ ದಬ ಅಂತ ನುಗ್ಗಿ ನೈಟ್ ಎಲ್ಲ ಹೋಗಿ ಲೈನಲ್ಲಿ ನಿಂತ್ಕೊಂಡು ಆತರ ಎಲ್ಲ ಮಾಡ್ಬೇಡಿ ಸ್ನೇಹಿತರೆ. ನಿಮ್ ಕೈಯಲ್ಲಿ ಎಷ್ಟೊತ್ತಿಗಾಗತ್ತೆ, ಇಡೀ ದಿನ ನಾಳೆ ಏನ್ ದೇವಸ್ಥಾನ ಕ್ಲೋಸ್ ಮಾಡೋದಿಲ್ಲ, ಇಡೀ ದಿನ ಇರುತ್ತೆ. ನಿಮ್ಗೆ ಆದಂಗ ಆದಂಗೆ ನಿಮ್ಗೆ ಎಲ್ಲಿ ಹತ್ರ ಆಗತ್ತೆ ಅಲ್ಲಿಗೆ ಹೋಗಿ. ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲೂ ವ್ಯವಸ್ಥೆ ಮಾಡಿರ್ತಾರೆ, ಬೇರೆ ಕಡೆ ದೇವಸ್ಥಾನದಲ್ಲೂ ವ್ಯವಸ್ಥೆ ಮಾಡಿರ್ತಾರೆ. ನಮ್ಮ ಒಂದು ಏರಿಯಾದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನಾವು ಇಲ್ಲಿಗೆ ಬಂದಾಗಿಂದನೂ ತುಂಬಾ ವರ್ಷನೇ ಆಯ್ತು, ಸುಮಾರು ಒಂದ್ 25 ವರ್ಷನೇ ಆಗಿದೆ. ಆವಾಗಿಂದನೂ ಇಲ್ಲಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಸಹ ಆ ವ್ಯವಸ್ಥೆನ ಮಾಡಿರ್ತಾರೆ. ನಾವು ಅಲ್ಲೂನು ಹೋಗ್ತೀವಿ. ಮತ್ತೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಆದ್ರೆ ಅಲ್ಲೂನು ಸಹ ಹೋಗ್ತೀವಿ. ಯಾವ್ದೋ ಒಟ್ನಲ್ಲಿ ಒಂದ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಎಲ್ಲ ಒಂದ್ ಕಡೆ ಹೋಗ್ಬೇಕು ಹೋಗ್ಬೇಕು ಅಷ್ಟೇ ಸ್ನೇಹಿತರೆ. ಆತರ ಬೆಳಬೆಳಗ್ಗೆನೇನೆ ನೈಟ್ ಎಲ್ಲ ನಾವು ಅವಾಗ ಸುಮಾರು ಒಂದ್ 20 ವರ್ಷದ ಹಿಂದೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ 1 ಗಂಟೆಯಿಂದನೂ ಲೈನಲ್ಲಿ ನಿಂತಿರೋದಿದೆ. ಆದ್ರೆ ಆತರ ಇವಾಗ ಜನದ ಪರಿಸ್ಥಿತಿ, ಜನಗಳ ಟೈಮಿಂಗ್ಸ್ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅಷ್ಟೊಂದು ಅನುಕೂಲತೆ ಇಲ್ಲ ಇವಾಗ. ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷಕ್ಕೆ ಜನಗಳ ಸ್ಥಿತಿ ಒಂದ್ ಸ್ವಲ್ಪ ಹದಗೆಟ್ಟಿದೆ. ಹಂಗಾಗಿ ಆದಷ್ಟುನು ನಿಮ್ಮ ನಿಮ್ಮ ಟೈಮಿಗೆ ಅನುಸಾರವಾಗಿ ಲೇಟಾಗಿ ಹೋಗ್ರಿ. ಕೆಲ್ಸಕ್ಕೆ ಹೋಗುವಂತ ಜನಗಳು ಸಂಜೆ ಮತ್ತೆ ಬೆಳಿಗ್ಗೆ ಒಂದ್ 8 ಗಂಟೆ 9 ಗಂಟೆ ಹಂಗ ಆದ್ರೆ ಹೋಗ್ರಿ, ಇಲ್ಲಾಂದ್ರೆ ಬಂದು ಸಂಜೆ ಹೋಗ್ರಿ. ನೂಕು ನುಗ್ಲಿರೋ ಕಡೆ ಹೋಗಿ ಸುಮ್ನೆ ಕೈ ಮುಕ್ಕಂಡ್ ಬನ್ರಿ. ನೂಕು ನುಗ್ಲು ಮಾಡ್ಕೊಂಡು ನಮ್ಗೇನಾದ್ರೂನು ಸಮಸ್ಯೆ ಆದಾಗ ದೇವ್ರನ್ನ ಅನ್ನೋದು ಅಲ್ಲಿ ಅರ್ಥ ಇಲ್ಲ. ನೀನ್ ಬಂದ್ ನನ್ ಕೈ ಮುಗಿದ್ರೆ ನಾನ್ ನಿನ್ಗೆ ಎಲ್ಲ ನಿನ್ ಕಷ್ಟ ಎಲ್ಲ ಪರಿಹಾರ ಮಾಡ್ಬಿಟ್ಟು ನಿನ್ಗೆ ಏನೇ ಪಾಪ ಮಾಡಿದ್ರು ನಿನ್ನನ್ನ ಸ್ವರ್ಗಕ್ಕೆ ಕಳಿಸ್ತೀನಿ ಅಂತ ನಮ್ಗೆ ಯಾವ ದೇವ್ರು ಹೇಳಿಲ್ಲ. ದೇವ್ರು ಒಳ್ಳೇದನ್ನೇ ಮಾಡ್ತಾನೆ. ನಾವೆಲ್ಲರೂ ಅವ್ರ ಮಕ್ಳೇನೆ. ನಾವ್ ಹೋದ್ರುನು ಅವನು ಒಳ್ಳೇದೇ ಮಾಡ್ತಾನೆ, ಹೋಗಿಲ್ಲ ಅಂದ್ರುನು ಒಳ್ಳೇದೇ ಮಾಡ್ತಾನೆ. ಇಷ್ಟು ದೊಡ್ಡ ಬ್ರಹ್ಮಾಂಡದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ಮುಗಿಬೇಕು ಅಂತ ಏನು ಇಲ್ಲ. ಆದ್ರೆ ಎಲ್ಲ ನಮ್ಮ ಹಿರಿಯವರು ಮಾಡಿದ್ದಾರೆ. ಅದಕ್ಕೆ ವೈಕುಂಠ ಏಕಾದಶಿ ಆವತ್ತಿನ ದಿನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೋಗೋಣ, ಹೋಗೋದೇ ಬೇಡ ಅಂತ ಏನು ಇಲ್ಲ. ಆದ್ರೆ ಇಷ್ಟೊತ್ತಿಗೆ ಹೋಗ್ಬೇಕು, ಅಷ್ಟೊತ್ತಿಗೆ ಹೋಗ್ಬೇಕು, ಫಸ್ಟೇ ಹೋಗ್ಬೇಕು ಅನ್ನೋದೆಲ್ಲ ಒಂಥರ ಅದು ಅಂತ ಚೆನ್ನಾಗಿಲ್ಲ. ಎಲ್ಲಾರು ಫಸ್ಟೇ ಹೋಗ್ಬೇಕು ಅಂತ ಅನ್ನಂತ ಹೋಗೋದು ನೂಕು ನುಗ್ಲಲ್ಲಿ ಆತರ ಎಲ್ಲ ಚೆನ್ನಾಗಿರಲ್ಲ. ಮಕ್ಳು ಮರಿ ಇರ್ತವೆ, ಮತ್ತೆ ಒಬ್ಬೊಬ್ಬರ ಪರಿಸ್ಥಿತಿ ಒಂದೊಂದ್ ತರ ಇರುತ್ತೆ. ಆದಷ್ಟು ನಿಧಾನಕ್ಕೆ ಹೋಗಿ, ನಿಮ್ಗೆ ಎಲ್ಲಿ ಹತ್ತತ್ರ ಅನುಕೂಲ ಇದೆ ಅಲ್ಲಿಗೆ ಹೋಗಿ ದೇವಸ್ಥಾನಕ್ಕೆ ದೇವ್ರ ದರ್ಶನ ಮಾಡಿ ಕೈ ಮುಗಿದು ಬನ್ನಿ. ತಿರುಪತಿಗೆ ಹೋಗ್ಬೇಕು ಅಂತ ಅನ್ನುವಂಥವ್ರು ನನ್ ವಿಡಿಯೋ ನೋಡೋಷ್ಟ್ರಲ್ಲಿ ಆಗ್ಲೇ ಹೊರಟೋಗಿರ್ತಾರೆ. ಇವತ್ತೇ ಹೊರಟು ನಾಳೆ ಹೋಗ್ಬೇಕು ಅಂತ ಅನ್ನುವಂಥವ್ರು ಈ ಟೈಮ್ ನ ಮುಗಿದು ಆಮೇಲೆ ಹೋದ್ರುನು ವಿಶಾಲವಾಗಿ ನೀವು ಒಂದು ಸತಿ ಯೋಚನೆ ಮಾಡಿ ಸ್ನೇಹಿತರೆ. ಯಾರೇ ಆಗ್ಲಿ ನನ್ನ ವಿಡಿಯೋ ನೋಡೋರು ನೀವು ಬೇರೆಯವ್ರಿಗೂ ಶೇರ್ ಮಾಡ್ತೀರಾ ಅಂತ ನನ್ಗೆ ನಂಬಿಕೆ ಇದೆ. ನನ್ನ ವಿಡಿಯೋ ಎಷ್ಟು ಜನ ನೋಡ್ತೀರಾ ಅವ್ರು ನನ್ ಖಂಡಿತ ಬೇರೆಯವ್ರಿಗೂ ಶೇರ್ ಮಾಡ್ತೀರಾ. ನಿಮ್ದು ಅಂತ ಉದಾರ ಮನ್ಸು ಅಂತ ನನಗ್ ಗೊತ್ತಿದೆ, ಹಂಗಾಗಿ ಹೇಳ್ತೀನಿ, ನೀವು ಒಂದು ಸತಿ ಯೋಚನೆ ಮಾಡಿ ಸ್ನೇಹಿತರೆ. ಇವಾಗ ನಾವು ಫ್ರೀಯಾಗಿ ವಿಶಾಲವಾಗಿದ್ದಾಗ, ಜನ ಅಷ್ಟೊಂದ್ ರಶ್ ಇಲ್ದೆ ಇರುವಾಗ ಹೋಗಿ ಒಂದು ನಿಮಿಷ ನಿಂತ್ಕೊಂಡು ಅಟ್ಲೀಸ್ಟ್ ನಮ್ಮ ಮನೋಭಾವನೆನ ದೇವ್ರ ಮುಂದೆ ಆದ್ರೂ ತೋರ್ಸ್ಕೊಳ್ಳೋಷ್ಟಾದ್ರೂ ಒಂದ್ ಸೆಕೆಂಡ್ ಆದ್ರೂ ಟೈಮ್ ಇರುತ್ತೆ. ಈ ನೂಕು ನುಗ್ಲಿದ್ದಾಗ ಹಾಕಿ ಹಾಕಿ ಜಾಡ್ಸಿ ತೇಳ್ತಾರೆ. ನಾವ್ ಎಷ್ಟೆಷ್ಟು ದೂರದಿಂದ ಹೋಗಿರ್ತೀವಿ, ಕಣ್ ತುಂಬಾ ದೇವ್ರನ್ನ ನೋಡೋಷ್ಟು ನಮ್ಗೆ ಒಂದ್ ನಿಮಿಷ ನಮ್ ಬಿಡೋದಿಲ್ಲ ಯಾವ್ದೇ ದೇವಸ್ಥಾನದಲ್ಲಾಗ್ಲಿ. ಫ್ರೀ ಆಗಿದ್ದಾಗ ಇದು ಮುಗ್ದೋದ್ಮೇಲೆ ಹೋಗ್ರಿ. ಹೋಗ್ಬಿಟ್ಟು ಬೇಕಾದ್ರೆ ಒಂದ್ ದಿವಸ ತಿರುಪತಿನಲ್ಲೇ ಇದ್ದು ಎರಡ್ ಸಾರಿ ದರ್ಶನ ಮಾಡ್ಕೊಂಡ್ ಬನ್ನಿ. ಫ್ರೀ ಆಗಿದ್ದಾಗ ಹೋಗ್ಬೋದು. ಹಂಗಾಗಿ ಇವಾಗೇ ಅಂತ ಅನ್ನೋದು ಯಾರೋ ಒಬ್ಬ ದೇವ್ರು ಇಲ್ದಿರ ನಾವಿಲ್ಲ. ಆದ್ರೆ ಮೂಢನಂಬಿಕೆ ಹುಚ್ಚಾಟ ಬೇಡ ಅಷ್ಟೇ. ನಾನು ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತಿರುಪತಿದು ದೃಶ್ಯ ನೋಡಿ ನನ್ಗೆ ತುಂಬಾ ಬೇಸರ ಆಯ್ತು. 7 ಜನ ಇದಾಗಿದ್ದಾರೆ ಅಂತ ಹೇಳ್ತಾರೆ, ಇನ್ನು ಎಷ್ಟೋ ಜನ ಹಾಕ್ತಾರೆ, ತುಂಬಾ ಗಾಯಗೊಂಡಿದ್ದಾರೆ ಅಂತ ಹೇಳ್ತಾರೆ. ಅಂತ ದೇವಸ್ಥಾನದಲ್ಲಿ ಹೋಗಿ ಈ ತರ ಎಲ್ಲ ಮಾಡೋದು ತುಂಬಾ ಚೆನ್ನಾಗಿರೋದಿಲ್ಲ. ಎಲ್ಲಾ ಕಡೆನೂ ಅಷ್ಟೇನೆ. ಸ್ವಲ್ಪ ವಿಶಾಲವಾಗಿದ್ದಾಗ ಹೋಗ್ಬಿಟ್ಟು ಬನ್ನಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಒಂದ್ ಸೇರಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.